Hello, good morning friends, ಮತ್ತೊಂದು ಹೊಸ ವ್ಲಾಗು ಸ್ಟಾರ್ಟ್ ಮಾಡಿದೆ ಈಗ.
ತೋರ್ಸ್ ನಡಿಯೋ. ಎಲ್ಲಿಗೆ?
ಇಲ್ಲಿ ನೋಡಿ, ಇಲ್ಲಿ ಬೆಳ್ ಬೆಳಗ್ಗೆನೆ ನನ್ನ ಮಗ ಮಾಡ್ತಾರೆ ಕೆಲಸ ನೋಡಿ ಇಲ್ಲಿ. ಆಗಲ್ಲ ಅಂದರೂ ಒಂದು ಮುಂದೆ ಟ್ರೈ ಮಾಡಕ್ಕೆ ಹೋಗ್ತಾನೆ ಅಲ್ವೇನಪ್ಪ?
ಯಾವ ಇವು ಇವೆಲ್ಲ?
ದೈವಿಕ್ ನೋಡಿ ಇಲ್ಲಿ ನೋಡ್ತಿರೋದು ಏನು ನೋಡ್ತಿದ್ಯಾ? ಮತ್ತು ಫ್ರೆಂಡ್ಸ್, ಆಲ್ರೆಡಿ ನಮ್ಮ ಮನೆಯವ್ರು ಎದ್ದು ಹಾಲು ಬಿಸಿ ಮಾಡಿದ್ದಾರೆ. ಸೊ ನನಗೇನಿಲ್ಲ ಕೆಲಸ, ಹಾಲು ಬಿಸಿ ಇದೆ, ಅದಕ್ಕೆ ಸ್ವಲ್ಪ ಕೆಲಸ ಹಾಕೊಂಡು ಸ್ವಲ್ಪ ತಿನ್ನೋದಷ್ಟೆ. ನೋಡಿ ಹಾಲು ಬಿಸಿ ಇದೆ, ಸಕ್ಕರೆನೂ ಹಾಕಿಟ್ಟಿದ್ದಾರೆ ನಮ್ಮ ಮನೆಯವರು. ಅದಕ್ಕೆ ಸ್ವಲ್ಪ ಹಾಲು ಹಾಕಬೇಕು ಕ್ಲೀನಾಗಿ, ಸಾಕು ಇಷ್ಟೇ ಹಾಲು. ಕೆಲಾಕ್ಸ್ ಇಲ್ಲಿದೆ, ಕೆಲಾಕ್ಸ್ ಹಾಕ್ಕೊಂಡು ಬೆಳ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಇಲ್ದಿದ್ದಾಗ ಇದನ್ನೇ ಬ್ರೇಕ್ಫಾಸ್ಟ್ ನಂದು.
ಬಿ- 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಜಾಸ್ತಿ ಏನು ಮಾಡಲ್ಲ, ಇದನ್ನು ಸ್ವಲ್ಪ ತಿನ್ಕೊಂಡು ಹೋಗ್ಬಿಡ್ತೀನಿ. ಫೈನಲಿ ಓಟ್ಸ್ ರೆಡಿ ಆಯಿತು.
ಯಾರಿಗೆ ಬೆರಳು ತೋರಿಸ್ತಿರೋದ್ ನೀನು?
ಓ, ಇಲ್ಲೇನಿದು? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗನು ಮತ್ತು ರಮ್ಮನು ಚ ಏನು ಮಾತು ಮಾತಾಡ್ತಾ ಇದ್ದಾರೆ ಇಲ್ಲಿ
ಯಾರಿಗೆ ಬೆರಳು ತೋರಿಸ್ ಮಾತಾಡ್ತಾನೆ ನನಗೇನು?
ಮೀಟರ್ ಬೇಕು, ಮೀಟರ್ ಮೀಟರ್.
ನೋಡಿ. ಇಲ್ಲಿ ಬೆರಳು ತೋರಿಸ್ತಾರೆ ನೋಡಿ ಅವ್ರ ಅಮ್ಮಂಗೆ.
ನೋಡಲೆ, ನನಗೆ ಬೆರಳು ತೋರಿಸ್ತೀಯಾ ಬೋಳಿ ಮಗನೇ? ಮುಚ್ಚು ಬಾಯಿ.
ಓ, ಬೆಳ್ ಬೆಳಗ್ಗೆನೆ ಅವ್ರ ಅಮ್ಮ ಅವ್ರ ಅಮ್ಮನೂ ಮತ್ತು ಮಗನೂ ಏನು ಜಗಳ ಆಡ್ತಾವ್ರಪ್ಪ ಇಲ್ಲಿ.
ಸ್ಕಿಟ್ ಹೊಡಿತಾನೆ ಬೆಳ್ ಬೆಳಗ್ಗೆ ಇಲ್ಲಿ. ಏನೋ
ಏನು ನನಗೆ ಹೇಳ್ತಿರೋದು ನೋಡಿ ಇಲ್ಲಿ. ಏನು ಮಗನೇ, ಅಮ್ಮನಾ? ಆಯ್ತು ಬಿಡು, ಹೇಳ್ತೀನಿ ಅಮ್ಮಂಗೆ.
ಏನೋ
ಆಯ್ತಾಯ್ತು. ಬೆಳ್ ಬೆಳಗ್ಗೆ ಹೊತ್ತೆ ನನ್ನ ಮಗ ಶುರು ಹಚ್ಕೊಬಿಟ್ಟವನೆ
ನೋಡು, ಸ್ಕಿಟ್ ಹೊಡಿತಾನೆ ನೋಡು.
ನೋಡಿ ಇಲ್ಲಿ. ನಿಲ್ಲಿಸ್ತಾನೆ ಇಲ್ಲ, ಆಗ್ಲಿದೆ ನೋಡ್ತಾನೆ ಇದೀನಿ. ನನ್ನ ಮಗ ನಿಲ್ಲಿಸ್ತಾನೆ ಇಲ್ಲ, ಅವ್ರ ಅಮ್ಮನ ಜೊತೆ ಜಗಳ ಆಡೋದು.
ಬಾಯ್ ಮಾಡ್ತಾ ನನ್ ಜೊತೆ ಬಾಯ್.
ಬಾರ ಮಗನೆ, ಬಾರ, ಹೋಗ್ಲಿ ಬಾರ ಮಗನೆ. ಅವ್ರ ಅಮ್ಮ ಅಮ್ಮಂಗೆ ಹೇಳೋಣ, ಬಾರ ಮಗನೆ, ಬಾರಮ್ಮ.
ನೋಡಲ್ಲಿ, ಮತ್ ನೋಡು ಮತ್ತೆ.
ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ, ಸುಮಾರು ಕೆಲಸ ಇದೆ. ಕಾರ್ ವಾಶ್ ಮಾಡಬೇಕು, ಎಲ್ಲ ಕೆಲಸಗಳನ್ನೆಲ್ಲ ಇವತ್ತು ಮುಗಿಸ್ಬೇಕು. ಇವತ್ತು ರಜೆ ಹಾಕಿದ್ದೀನಿ ಗೊತ್ತಾ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಎಲ್ಲಿಗೆ ಬಂದಿರೋದು ಗೊತ್ತಾ? ದೈವಿಕ ಸ್ನಾನ ಮಾಡಿಸ್ತಾರದು ಇವಾಗ.
ಚಾನ ಮಾಡುತ್ತೆ ಇದು ಗೊಂಬೆ ನನ್ ಚಾನ ಚಾನ.
ಫುಲ್ಲು ಬೆಳ್ ಬೆಳಗ್ಗೆನೆ ಗಲೀಜಾಗ್ಬಿಡ್ತಾನೆ. ಫುಲ್ ಬಿಸಿಲು ಗುರು ಇವತ್ತು, ಫುಲ್ ಬಿಸಿಲು ಇವತ್ತು. ಬನ್ನಿ ಹೋಗೋಣ ದೈವಿಕ ಅವ್ರ ಅಜ್ಜಿ ಮನೆಗೆ. ಹಾಸನ್ ವೆದರು ಸೈಕ್ ವೆದರ್ ಅನ್ಕೊಳ್ಳಿ, ಯಾವಾಗಲೂ ಚಿಲ್ಡಾಗಿರುತ್ತೆ.
ಆಯ್ತು, ಆಮೇಲೆ
ಹೋಗೋಣ ದೈವಿಕ ಅವ್ರ ಅಜ್ಜಿ ಮನೆಗೆ.
ನೋಡಿ ಇಲ್ಲಿ ಹೆಂಗ್ ಹೋಗ್ತಾವ್ರೆ.
ಹತ್ತು ಹೋಯ್ತಾ ಇದಾರೆ ಅವರು.
ದೈವಿಕ್ನ ಕರ್ಕೊಳಕ್ಕೆ ಖುಷಿ ಬಂದ್ಬಿಟ್ಲ ಆಗ್ಲೇ. ಬಂದ್ಲು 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 ಖುಷಿ. ನೋಡಿ ಇಲ್ಲಿ ಖುಷಿ ನೋಡಿ ಒಂದು.
ಚಿನ್ನು ಬಾಯ್ ಹೋಗ್, ಬಾಯ್ ಮಾಡಿ.
ಬಾಯ್
ಬಾಯ್ ಪ್ರೇಮ್.
ಬಾಯ್ ಬಾಯ್ ಬಾಯ್. ಹೋಗಾಯ್ತು ಫ್ರೆಂಡ್ಸ್. ಇವತ್ತು ಅಲ್ಲಿ ನಿಂತೈತೆ ನೋಡಿ ನನ್ನ ಕಾರು, ತೊಳಿಬೇಕು ಇವತ್ತು ಅದನ್ನು. ಅಷ್ಟು ತಿಂಡಿ ತಿನ್ಬಿಡೋಣ, ಆಮೇಲೆ ತೊಳೆಯೋಣ ಕಾರ್ನ ಅಲ್ವಾ? ಏ ದೈವಿಕ್, ಏನು ಮಾಡ್ತಿದ್ಯಾ?
No comments, no comments.
ಓ ಏನು ಮಾಡ್ತಿದ್ಯಾ? ಹಾಂ, ಬೆಳಕಿಡಿತಿರೋದು ನೋಡಲ್ಲಿ. ಏ ಪಾಪು, ಏನು
ಏನು?
ದೈವಿಕ್ ಫ್ರೆಂಡ್ಸ್ ಇವರು, ಈಗಲೇ ಫ್ರೆಂಡ್ಶಿಪ್ ಒಂದು. ಹಾಯ್. ಇಲ್ಲಿ ಆಟ ಆಡ್ತಿರೋದು ಇಬ್ರು, ಹೆಂಗೆ ಆಟ ಆಡ್ತಾವ್ರೆ. ಹ್ಞೂ ನೋಡಿ ನೋಡಿ ಇಲ್ಲಿ. ಬಾ ಬಾ ಬಾರ ಬಾ, ಕರೆದಿದ ತಕ್ಷಣ ಓಡ್ ಬರ್ತಾನೆ. ಬಾರ. ಹ್ಞೂ
ನೀನ್ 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 ಸುಮ್ನಿರು, ನೀನ್ ಸುಮ್ನಿರು, ನೀನ್ ಸುಮ್ನಿರು, ನೀನ್ ಮಾತಾಡ್ಬೇಡ.
ವಾದ ಮಾಡ್ತಿರೋದು ನೋಡ್ಲಿ, ಎಲ್ಲರ ಜೊತೆನೂ ವಾದ ಮಾಡೋದೆ.
ನೀನ್ ಸುಮ್ನಿರು, ನೀನ್ ಸುಮ್ನಿರು, ನೀನ್ ಸುಮ್ನಿರು.
ನಾನು ನಮ್ಮ ಮನೆಯವರು ಬ್ಯಾಡ್ಮಿಂಟನ್ ಆಡ್ತಿದ್ದೀವಿ ನೋಡಿ. ಮಾಡೋಕ್ಕೇನು ಕೆಲಸ ನಮಗೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಸುಸ್ತಾಗೋಯ್ತು ಅವ್ರಿಗೆ.
ನಿನ್ ಮಗನ್ ನೋಡ್ಕೊಳ್ಳೋದೇ ಸಾಕಾಗ್ಬಿಡುತ್ತೆ.
ನೋಡಿ ಇಲ್ಲಿ ನನ್ನ ಕಾರ್ ಹೆಂಗೆ ನಿಂತೈತೆ. ತೊಳೆದು ತುಂಬ ದಿನ ಆಯಿತು, ಇವತ್ತು ತೊಳಿಬೇಕು ಕಾರ್ನ. ಹ್ಞೂ ಫುಲ್ ಗಲೀಜಾಗ್ಬಿಟ್ಟೈತೆ ನನ್ನ ಕಾರು. ನಾದ್ನ ಏನು ಮಾಡ್ತಾ ಇಲ್ಲ ಬೆಳ ಬೆಳಗ್ಗೆ. ಹಾಯ್ ಮಾಡು ಹಾಯ್ ಮಾಡು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕಾರ್ ತೊಳಿಯೋಕ್ಕೆ. ಕಾರ್ನ ತಂದು ನಿಲ್ಸ್ಕೊಂಡಿದ್ದೀನಿ, ಈಗ ತೊಳಿತಾರದಷ್ಟೇ. For washing. ಫೈನಲ್ಲಿ ನನ್ನ ಕಾರ್ ತೊಳೆದು ಅಲ್ಲಿ ನಿಲ್ಸಿದ್ದೀನಿ ನೋಡಿ. ಬನ್ನಿ ಗಾಯ್ಸ್, ಜಿಯೋ ಮಾರ್ಟಿಗೆ ಹೋಗ್ಬಿಟ್ಟು ಬರೋಣ.
ಇನ್ನೊಂದ್ ಗಾಡಿ ಓಡಿಸ್ತಾರೆ.
ನನ್ನ ಮಗ ನನ್ನ ಮಗ ನಾವು ಬಂದಿದ್ದೀವಿ ಜಿಯೋ ಮಾರ್ಟ್ಗೆ. ಏನು ತಗೋಬೇಕು?
ಏನೇನೋ ಯೋಚನೆ ಮಾಡ್ತೀನಿ, ನೋಡ್ತೀನಿ.
ಹ್ಞೂ, ಎಲ್ಲ ಆಫರಿಗೆ ಹಾಕ್ಬಿಟ್ಟಿದ್ದಾರೆ. Pick any for ninety nine rupees. ನೋಡಿ, ಏನಾರು ತಗೊಬಿಡತ್ತಗೆ.
Khushi Singh, you want this?
ಓಯ್ ದೈವಿಕ್, ಈಗ ನೋಡಿ ಇಲ್ಲಿ ಎಲ್ಲಿ ಕೂರ್ಸಿದೀವಿ ನಾವು ಇಲ್ಲಿ.
ಬರೀ ಇಂಥದೆಯಾ?
ಮಗ ಫುಲ್ಲು ಖುಷಿ ಆಗ್ಬಿಟ್ಟವನೆ.
ಕುಚ್ಚು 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 ಅದಕ್ಕೆ.
ಶಾಪಿಂಗ್ ಆಯ್ತಾ? ದೈವಿಕ್ದಾಯ್ತಾ ಶಾಪಿಂಗು?
ಇದು ಇಷ್ಟೊಂದು ತಗೊಂಡ್ವಿ ಶಾಪಿಂಗಲ್ಲಿ.
ಶಾಪಿಂಗ್ ಮಾಡ್ಕೊಂಡು ಬಂದಿರೋ ನೋಡಿ ಇಲ್ಲಿ.
ಏ ಹೋಗ, ನೀನ್ ನೋಡಿದೀನಿ.
ಗಾಡಿ ಡಿಕ್ಕಿಗೆ ಅವಂದು ಆ ಹೆಲ್ಮೆಟ್ ಕೊಡು,
ಹೆಲ್ಮೆಟ್ ಬೇಕಾ?
ಕೊಡು ಹಾಕಂತೀನಿ. ಜಾಗ ಈಸಿ ಆಗುತ್ತೆ, ಫ್ರೀ ಆಗುತ್ತೆ. ಎಲ್ಲ ನೋಡಿ ಇಲ್ಲಿ ಹೆಂಗಾಗ್ತವ್ರೆ.
ಅವನು ಇಷ್ಟೊಂದು ಬಿಡುತ್ತೆ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ತಾ ಇದ್ದೀವಿ. ಬಂದು ಮನೆಗೆ ಬಂದು ಕೂತಿದ್ದೀನಿ. ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ಊರಿಗೆ ಹೋಗಿದ್ರು, ಆದರೆ ಅಮ್ಮ ಬಂದಿಲ್ಲ, ಅಪ್ಪ ಬಂದಿದ್ದೀನಿ ಅಂತ ಅಂದರು. ಅಪ್ಪನ ಮಾತಾಡಿಸ್ಕೊಂಡು ಬಂದು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ ಮಾತ್ರ. ಇವತ್ತು ಸಿಕ್ಕಾಪಟ್ಟೆ ಸುತ್ತಾಡಿದ್ದೀನಿ, ಸುಮಾರು ಕೆಲಸಗಳಾಯ್ತು ಇವತ್ತು, ಗೊತ್ತಾ? ನಾವಿವಾಗ ಹೋಗ್ತಿದ್ದೀವಿ ಗೋಬಿ ಮಂಚೂರಿ ತಿನ್ನೋಕ್ಕೆ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್.
ಇವತ್ತಿನ ಪಾರ್ಟಿ ನಿನ್ನ ಕಡೆದು. ಹಾಂ,
ನೀನ್ ಕೊಡಿಸ್ಬೇಕು ಆಕ್ಚುಲಿ. ಮೊನ್ನೆ ನಾನು ನೆನ್ನೆ ಕ್ರೀಮ್ ಕೊಡ್ಸಿದ್ದೀನಿ, ಇವತ್ತಿನ ಗೋಬಿ ನೀನು.
ಕೇಳಿಸ್ತಾ ಇಲ್ಲ ಬಿಡು ನೀನು ಹೇಳ್ತಾರದೇನು. ಗೋಬಿ ನೀನೇ ಕೊಡಿಸ್ಬೇಕು, ನೀನೇ ಕೊಡಿಸ್ಬೇಕು.
ನೋ,
ಫೋನ್ ನೋಡೋದು ಬಿಟ್ಬಿಟ್ಟು ನೂಡಲ್ಸ್ ತಿನ್ನು. ನೂಡಲ್ಸ್ ಬಂದಿದೆ,
ನಿನ್ನಿಂದಾನೇ ಕಲ್ತಿರೋದು, ನಿನ್ನಿಂದ ಕಲ್ತಿರೋದು.
ಯಾಕೆ ಯಾಕೆ?
ನೂಡಲ್ಸು ಗೋಬಿ ನೂಡಲ್ಸು. ನನ್ನ ಮಗಂಗೆ ಮನೆಗೆ ಬಂದರೂ ಇನ್ನೂ ಆಟ ಆಡೋದು ಮಾತ್ರ ಮುಗ್ದಿಲ್ಲ ಒಂದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಷ್ಟೊತ್ತರೆಗೂ ಆಟ ಆಡಾಯ್ತು, ಇನ್ನೂ ಆಟ ಆಡೋದು ಮುಗ್ದಿಲ್ಲ ಅವನಿಗೆ.
ಹತ್ತುವರೆ ಟೈಮ್ ಆಗಿದೆ.
ಹತ್ತುವರೆ ಟೈಮ್ ಆಗಿದೆ, ಇನ್ನೂ ಮುಗ್ದಿಲ್ಲ ಅವ್ರಿಗೆ.
ಇವರು ಬೆಳಗ್ಗೆ ಬೇಗ ಎದ್ದೇಳೋದು, ರಾತ್ರಿ ಲೇಟಾಗಿ ಮಲಗೋದು.
ನೋಡಿ ಅಲ್ಲಿ.
ಏನ್ ಮಾಡೋಣ ಇವ್ರಿಗೆ?
ಫ್ರೆಂಡ್ಸ್, ಇವತ್ತು ಫೈನಲಿ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. So bye bye, take care. ನಾಳೆ ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.
Bye friends.